Hassan ನಗರಸಭೆ ಅಧ್ಯಕ್ಷ ಅಧಿಕಾರ ಹಸ್ತಾಂತರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜೆಡಿಎಸ್ ವರಿಷ್ಠರಿಗೆ ಸಡ್ಡನ್ನ ಹೊಡೆದಿರುವಂತದ್ದು ಹಾಲಿ ಅಧ್ಯಕ್ಷ. ನಾನಂತೂ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಯೋದಿಲ್ಲ, ಅಧ್ಯಕ್ಷ ಸ್ಥಾನ ಬಿಟ್ಟು ಕೊಡಲ್ಲ ಅಂತ ಪಟ್ಟನ್ನ ಹಿಡಿದಿದ್ದಾರೆ. ಯಾರು? ಚಂದ್ರೇಗೌಡ ಅಂತ, ನಗರಸಭೆ ಅಧ್ಯಕ್ಷ ಚಂದ್ರೇಗೌಡರು. ಅಲ್ಲಿ ಬಹುಮತ ಇತ್ತು ಜೆಡಿಎಸ್ಗೆ, ಸೊ ಹೀಗಾಗಿ ಚಂದ್ರೇಗೌಡರನ್ನ ಅಧ್ಯಕ್ಷರನ್ನಾಗಿ ಮಾಡಲಾಗಿತ್ತು. ಆದ್ರೆ ಅಧಿಕಾರ ಹಂಚಿಕೆಯ ಸೂತ್ರದ ಅಡಿಯಲ್ಲಿ ಅವರಿಗೆ ಅಧ್ಯಕ್ಷ ಸ್ಥಾನ ಕೊಡಲಾಗಿತ್ತು. ಬಟ್ ಇವಾಗ ನಾನ್ ಜಪಯ್ಯ ಅಂದ್ರೂ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಯಲ್ಲ ಅಂತ ಹಠ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ ಚಂದ್ರೇಗೌಡರು. ಚಂದ್ರೇಗೌಡರ ವಿರುದ್ಧ ಅವಿಶ್ವಾಸ ನಿರ್ಣಯಕ್ಕೆ ಪ್ಲಾನ್ ಅನ್ನ ಮಾಡಿರುವಂತದ್ದು ಜೆಡಿಎಸ್ನಿಂದ. 35 ಸದಸ್ಯರ ಬಲ ಹೊಂದಿರುವಂತದ್ದು ಹಾಸನದ ನಗರಸಭೆ. MLA, MLC, ಸಂಸದರನ್ನ ಸೇರಿ ಒಟ್ಟು 38 ಮತಗಳು ಇರುವಂತದ್ದು ಹಾಸನದ MLA ಮತ್ತು ಒಂದ್ ಕಡೆ MLC ಹಾಸನದವರು ಮತ್ತು ಒಂದ್ ಕಡೆ ಸಂಸದ ಈಗಿರುವಂತ ಶ್ರೇಯಸ್ ಪಟೇಲ್ ಅವರು. ಟೋಟಲಿ ಈ ಮೂವರನ್ನ ಸೇರಿ 38 ಮತಗಳು ಇರುವಂತದ್ದು. ಅವಿಶ್ವಾಸ ನಿರ್ಣಯ ಪಾಸಾಗ್ಲಿಕ್ಕೆ 26 ಮತಗಳ ಅವಶ್ಯಕತೆ ಇದೆ. ನಗರಸಭೆಯಲ್ಲಿ 18 ಸದಸ್ಯರನ್ನ ಹೊಂದಿರುವಂತದ್ದು ಜೆಡಿಎಸ್. ಜೆಡಿಎಸ್ಗೆ ಅವಿಶ್ವಾಸ ಮಂಡನೆಗೆ ಇನ್ನೂ ಕೂಡ 6 ಸದಸ್ಯರ ಅವಶ್ಯಕತೆ ಇದೆ. ಒಂದು MLA ಮತ್ತು MLC ಸೇರಿ ಟೋಟಲಿ 20 ಕೌಂಟ್ ಆಗುತ್ತೆ ಓಟು ಟೋಟಲಿ ಜೆಡಿಎಸ್ಗೆ. ಇನ್ನೂ 6 ಜನರ ಒಂದು ಸದಸ್ಯರ ಅವಶ್ಯಕತೆ ಇರುವಂತದ್ದು. ಸೊ ಹೀಗಾಗಿ ಆ 6 ಜನರ ಅವಶ್ಯಕತೆ ಹೇಗೆ ಸಿಗಬೇಕಾಗಿದೆ? ಅದು ಬಿಜೆಪಿಯಿಂದ. ಅಧ್ಯಕ್ಷರಾಗಿ ಚಂದ್ರೇಗೌಡ ಉಳಿಲಿಕ್ಕೆ 13 ಮತಗಳ ಅವಶ್ಯಕತೆ ಇದೆ. ಬಿಜೆಪಿ ಬೆಂಬಲ ನೀಡಿದ್ರೆ ಅಧ್ಯಕ್ಷರಾಗಿ ಉಳಿಯುವಂತ ಸಾಧ್ಯತೆ ಇರುವಂತದ್ದು ಚಂದ್ರೇಗೌಡರು. ಇನ್ನ ರಾಜ್ಯದ ಮಟ್ಟದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಇದೆಯಲ್ಲ, ಆ ಒಂದು ಮೈತ್ರಿ ನಗರಸಭೆಯಲ್ಲೂ ಕೂಡ ಕಂಟಿನ್ಯೂ ಆಗಬೇಕು. ನಮ್ಮ ಅವಿಶ್ವಾಸಕ್ಕೆ ಬಿಜೆಪಿ ಬೆಂಬಲವನ್ನ ಕೊಡಬೇಕು. ಬಿಜೆಪಿಯ ಮೈತ್ರಿಯನ್ನ ನಂಬಿಕೊಂಡು ಅವಿಶ್ವಾಸಕ್ಕೆ ಕೈ ಹಾಕ್ತಾ ಇದೆ ಜೆಡಿಎಸ್. ಸೊ ಹೀಗಾಗಿ ಎಷ್ಟು ಮಟ್ಟಿಗೆ ಬಿಜೆಪಿ ಸಪೋರ್ಟ್ ಅನ್ನ ಮಾಡುತ್ತೆ ಕಾದ್ ನೋಡ್ಬೇಕು. ಯಾಕಂದ್ರೆ ಅದೆಲ್ಲವೂ ಕೂಡ ನಿಂತಿರುವಂತದ್ದು ಪ್ರೀತಮ್ ಗೌಡ್ರ ಒಂದು ನಿರ್ಧಾರದ ಮೇಲೆ. ಬಿಜೆಪಿ ಸಪೋರ್ಟ್ ಮಾಡದಿದ್ರೆ ಜೆಡಿಎಸ್ನ ಅವಿಶ್ವಾಸಕ್ಕೆ ಸೋಲಾಗುತ್ತೆ. ತೀವ್ರ ಕುತೂಹಲವನ್ನ ಕೆರಳಿಸಿರುವಂತದ್ದು ಅಧಿಕಾರ ಹಸ್ತಾಂತರದ ವಿಚಾರ. ಬಿಜೆಪಿಯ ಪ್ರೀತಮ್ ಗೌಡ ನಡೆ ಮೇಲೆ ನಿಂತಿದೆ ಅವಿಶ್ವಾಸದ ಭವಿಷ್ಯ, ಕಾದ್ ನೋಡ್ಬೇಕಾಗಿದೆ. ಈಗ ಮೈತ್ರಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಷ್ಟು ಮಟ್ಟಿಗೆ ಮೈತ್ರಿಯ ಮೇಲೆ ವಿಶ್ವಾಸ ಇದೆ, ಮೈತ್ರಿ ಕಂಟಿನ್ಯೂ ಆಗತ್ತೆ ಅನ್ನುವಂಥದ್ದು ಇವತ್ ಆ ಒಂದು ಅವಿಶ್ವಾಸ ನಿರ್ಣಯದ ಮೇಲೂ ಕೂಡ ಡಿಪೆಂಡ್ ಆಗ್ತಾ ಇದೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಹಾಸನದ ಪ್ರತಿನಿಧಿ ಕೃಷ್ಣಮೂರ್ತಿ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಕೃಷ್ಣಮೂರ್ತಿ, ಯಾವಾಗ ಅವಿಶ್ವಾಸವನ್ನ ಮಂಡಿಸುವಂತ ಸಾಧ್ಯತೆ ಇದೆ? ಇನ್ನು ಮತ್ತೆ ಈ ಅವಿಶ್ವಾಸವನ್ನ ಮಂಡನೆ ಮಾಡ್ಲಿಕ್ಕೂ ಮುಂಚೆ 26 ವೋಟ್ಸ್ಗಳಂತೂ ಬೇಕಲ್ಲ, ಬಿಜೆಪಿಯವ್ರ ಜೊತೆ ಚರ್ಚೆಯನ್ನ ಮಾಡಿದ್ದಾರಂತ ಜೆಡಿಎಸ್ನವರು. ಚರ್ಚೆಯನ್ನ ಮಾಡಿದ ನಂತರನೇ ಈ ರೀತಿಯ ಅವಿಶ್ವಾಸ ನಿರ್ಣಯವನ್ನ ಮಂಡಿಸ್ಲಿಕ್ಕೆ ಮುಂದಾಗಿರೋದಾ, ಅಥವಾ ಅವ್ರು ಹೆಂಗಿದ್ರು ಸಪೋರ್ಟ್ ಮಾಡೇ ಮಾಡ್ತಾರೆ ಅನ್ನುವಂತ ವಿಶ್ವಾಸದಲ್ಲಿ ಮಂಡನೆ ಮಾಡ್ಲಿಕ್ಕೆ ಮುಂದಾಗಿದ್ದಾರಾ?
ಖಂಡಿತವಾಗ್ಲೂ ಪೃಥ್ವಿ, ಈಗಾಗಲೇ JDSನ ಸದಸ್ಯರೆಲ್ಲರೂ ಕೂಡ ಸಹಿಯನ್ನ ಹಾಕಿ ಅಧ್ಯಕ್ಷರಿಗೆ ಒಂದು ಪತ್ರವನ್ನು ಕೂಡ ರವಾನೆ ಮಾಡಿದ್ದಾರೆ. ನಿಮ್ಮ ವಿರುದ್ಧವಾಗಿ ಅವಿಶ್ವಾಸ ಮಂಡನೆಯನ್ನ ನಾವು ಮಂಡಿಸ್ತೀವಿ ಎಂಬಂತಹ ಹಿನ್ನೆಲೆಯಲ್ಲಿ ಪತ್ರವನ್ನು ಕೂಡ ರವಾನೆ ಈಗಾಗಲೇ JDSನ ಸದಸ್ಯರು ಕಳಿಸಿರ್ತಕ್ಕಂಥದ್ದು. JDSನ ವರಿಷ್ಠ ಮಾಜಿ ಸಚಿವ HD Revanna ಆಗಿರ್ಬೋದು ಮತ್ತು ಹಾಸನ ಶಾಸಕ ಸ್ವರೂಪ್ ಪ್ರಕಾಶ್ ಆಗಿರ್ಬೋದು, ಎಲ್ಲರೂ ಕೂಡ ಇವರ ಅವಿಶ್ವಾಸ ಮಂಡನೆಗೋಸ್ಕರವಾಗಿ ಸದಸ್ಯರೆಲ್ಲರೂ ಕೂಡ ಸಜ್ಜಾಗಬೇಕು ಎಂಬಂತಹ ಮಾಹಿತಿಯನ್ನು ಕೂಡ ಎಲ್ಲರ ಚರ್ಚೆಯನ್ನು ಕೂಡ ಈಗಾಗಲೇ ಮಾಡಿದ್ದಾರೆ. ಆದ್ರೆ ಬಿಜೆಪಿ ಸದಸ್ಯರು JDS ಸದಸ್ಯರಿಗೆ ಈಗಾಗಲೇ ಬೆಂಬಲ ಸೂಚಿಸಿದ್ರೆ ಮಾತ್ರ ಈಗಿರ್ತಕ್ಕಂಥ ಚಂದ್ರೇಗೌಡರನ್ನ ಕೆಳಗಿಳಿಸಲಿಕ್ಕೆ ಸಾಧ್ಯ ಆಗುತ್ತೆ. JDS ವರಿಷ್ಠರಿಗೆ ಈಗ ಸೆಡ್ಡು ಹೊಡೆದು ನಾನು ಅಧಿಕಾರದಲ್ಲಿ ಮುಂದೆ ಹಾಕ್ತೀನಿ ಎಂಬಂತಹ ಹಿನ್ನೆಲೆಯಲ್ಲಿ ಚಂದ್ರೇಗೌಡ ಕೂಡ ಒಂದ್ ಕಡೆ ವಿಶ್ವಾಸದಲ್ಲಿದ್ದಾರೆ. ಬಿಜೆಪಿಯ ಕೆಲ ಸದಸ್ಯರು ನನ್ನ ಸಂಪರ್ಕದಲ್ಲಿದ್ದಾರೆ, ಬಿಜೆಪಿ ಸದಸ್ಯರು ನನಗೆ ಸಹಾಯವನ್ನ ಮಾಡ್ತಾರೆ. ಈ ಹಿನ್ನೆಲೆಯಲ್ಲಿ ನನಗೆ 13 ಮತಗಳನ್ನ ನಾನು ಪಡೆದಿದ್ದೆ. ಆದ್ರೆ ಚಂದ್ರೇಗೌಡರು ಮುಂದುವರಿದ ಸಾಧ್ಯತೆ ಇರೋದ್ರಿಂದ ಅವರು ಕೂಡ ವಿಶ್ವಾಸದಲ್ಲಿದ್ದಾರೆ. ಇನ್ನೊಂದ್ ಕಡೆ 26 ಸದಸ್ಯರ ಬೆಂಬಲವನ್ನು ಪಡೆದುಕೊಂಡು ಅವಿಶ್ವಾಸವನ್ನ ನಿರ್ಣಯಿಸಲಿಕ್ಕೆ ಈಗಾಗಲೇ JDS ಕೂಡ ಮುಂದಾಗಿದೆ. ಆದ್ರೆ ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ಅಂಶ ಏನಂತ ಹೇಳಿದ್ರೆ, ಈ ಹಿಂದಿನಿಂದಲೂ ಕೂಡ ಹಾಸನದಲ್ಲಿ ಮಾಜಿ ಶಾಸಕ ಪ್ರೀತಮ್ ಗೌಡ ಮತ್ತು ಹಾಲಿ ಸಂಸದ ಶ್ರೇಯಸ್ ಪಟೇಲ್ ಇದ್ದಾರೆ. ಇವರಿಬ್ರು ಕೂಡ ಜೋಡಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಒಟ್ಟಿಗೆ ಕೂಡಿ ಕೆಲ ಎಲೆಕ್ಷನ್ ಮಾಡಿದೆ ಎಂಬಂತಹ ಚರ್ಚೆಗಳು ಕೂಡ ಹಾಸನದಲ್ಲಿ ನಡೆಯಿತು. ಈ ಬಾರಿ ಕೂಡ ನಗರಸಭೆ ಚುನಾವಣೆಯಲ್ಲಿ ಇದೇ ರೀತಿಯಾದಂತಹ ವರ್ಕೌಟ್ ಏನಾದ್ರು ಆಗಿದ್ದೇ ಆದ್ರೆ JDSಗೆ ಮತ್ತೊಮ್ಮೆ ಮುಖಭಂಗ ಆಗೋದ್ರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ಆದ್ರೆ ಪ್ರೀತಮ್ ಗೌಡ ಏನಾದ್ರು ರಾಜ್ಯದಲ್ಲಿ ಆಗಿರ್ತಕ್ಕಂತಹ JDS ಮತ್ತು ಬಿಜೆಪಿ ಮೈತ್ರಿಯನ್ನ ಗಮನಿಸಿ ಅದಕ್ಕೆ ಬೆಂಬಲವನ್ನು ಸೂಚಿಸಬೇಕು ಎಂಬ ಹಿನ್ನೆಲೆಯಲ್ಲಿ ಈಗ ನಗರಸಭೆ ಅಧ್ಯಕ್ಷ ಸ್ಥಾನದಲ್ಲೂ ಕೂಡ ಬಿಜೆಪಿ ಸದಸ್ಯರು JDS ಸದಸ್ಯರಿಗೆ ಏನಾದ್ರು ಸಹಕಾರ ಮಾಡಿದೆ ಆದ್ರೆ ಮಾತ್ರ ಅವಿಶ್ವಾಸ ಮಂಡನೆಯಲ್ಲಿ JDS success ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಇದರಲ್ಲೂ ಕೂಡ ಮುಖಭಂಗವನ್ನ ಅನುಭವಿಸುವಂತ ಸಾಧ್ಯತೆ ಇದೆ. ಆದ್ರೆ ಈಗ ಎಲ್ಲರ ಚಿತ್ತ ಈಗ ಪ್ರೀತಮ್ ಗೌಡ ಮತ್ತು ಬಿಜೆಪಿ ಸದಸ್ಯರ ಕಡೆ ನೆಟ್ಟಿರೋದ್ರಿಂದ ಇನ್ನೇನು ಕೆಲವೇ ಏನು ಒಂದು ವಾರದ ಅಂತರದಲ್ಲಿ ಈ ಎಲ್ಲಾ ಪ್ರಹಸನಕ್ಕೆ ಒಂದು ತೆರೆ ಬೀಳಲಿದ್ದು, ಬಿಜೆಪಿ ಸದಸ್ಯರ ಮೇಲೆ ಎಲ್ಲರ ಕಣ್ಣು ಈಗ ನೆಟ್ಟಿರ್ತಕ್ಕಂಥದ್ದು ಪೃಥ್ವಿ.
ಓಕೆ, ಧನ್ಯವಾದ ಕೃಷ್ಣಮೂರ್ತಿ ನಿಮ್ಮೆಲ್ಲ ಮಾಹಿತಿಗಾಗಿ. ಇಲ್ಲಿ ಅಕಸ್ಮಾತ್ ಅವಿಶ್ವಾಸವನ್ನ ಮಂಡಿಸಿದಂತ ಸಂದರ್ಭದಲ್ಲಿ ಬಿಜೆಪಿ ಸಪೋರ್ಟ್ ಅನ್ನ ಮಾಡದೇ ಇದ್ದಂತ ಟೈಮ್ನಲ್ಲಿ ನಾವು ನೋಡಿದ್ವಲ್ಲ, ಬೆಳಗಾವಿಯಲ್ಲಿ ಒಂದು PLD ಬ್ಯಾಂಕ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ರಾಜ್ಯ ಸರ್ಕಾರನೇ ಹೋಗುವಂತ ಪರಿಸ್ಥಿತಿ ನಿರ್ಮಾಣವಾಗಿತ್ತು, ಮೈತ್ರಿ ಸರ್ಕಾರನೇ ಡಮಾರಾಗೋಗಿತ್ತು. ಸೊ ಇಲ್ಲೂ ಕೂಡ ಅದೇ ರೀತಿಯಾಗಿ ಒಂದು ಸಣ್ಣ ಕಿಡಿ ಹತ್ತಿದ್ರು ಕೂಡ ಮೈತ್ರಿ ಬಿರುಕು ಬೀಳುವಂತ ಸಾಧ್ಯತೆ ಇದೆ. ಕಾದ್ ನೋಡೋಣ ಏನ್ ಮಾಡ್ಲಾಗುತ್ತೆ, ಯಾವ ರೀತಿಯಾಗಿ ಬೆಂಬಲವನ್ನ ಪಡ್ಕೊಳ್ಳಾಗುತ್ತೆ ಅವಿಶ್ವಾಸ ನಿರ್ಣಯವನ್ನ ಮಂಡಿಸಿದಂತ ಸಂದರ್ಭದಲ್ಲಿ ಅಂತ.